ನಮಸ್ತೆ, ನಾವು ಇವತ್ತು ಮೊಳಕಾಲ್ಮೂರ್ ಹತ್ರ ಇರೋ ಅಮೃತ ಸಿಲ್ಕ್ ಸ್ಯಾರಿಗೆ ಬಂದಿದ್ದೀವಿ. ಈ ಸಿಲ್ಕ್ ಸ್ಯಾರಿಲಿ ಎಲ್ಲ ಥರ ಕೈಲೇ ನೇಯ್ದಿರೋ ಅಂತ ಸೀರೆಗಳು ಸಿಗ್ತವೆ. ಈಗ ಪರಿಚಯ ಮಾಡಿಸ್ತೀನಿ. ಇವರು ಕೈಮಗ್ಗ ನೇಕಾರರ ರಾಜ್ಯ ಪ್ರಶಸ್ತಿ ಪುರಸ್ಕಾರರು DS Mallikarjun ಅಂತ, ಅವ್ರ ಅಂಗಡಿ ಇದು. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ನಾವು ತಿಪಟೂರಿಂದ ಬಂದಿದ್ದೀವಿ.
ಹಾ ಮೇಡಮ್.
ನಿಮ್ದು ಯೂಟ್ಯೂಬ್ ಅಲ್ಲೆಲ್ಲ ನಾನು ನೋಡಿದ್ದೆ, ಕೈಮಗ್ಗದು ಎಲ್ಲ ರಾಷ್ಟ್ರ ಪ್ರಶಸ್ತಿ ಪುರಸ್ಕಾರರು ಅಂತ.
ಹಾ ಮೇಡಮ್. ಹೌದು ಮೇಡಮ್.
ಹಂಗಾಗಿ ಇಲ್ಲಿ ಒಂದ್ ಸೀರೆ ತಗೊಳ್ಳೋಣ ಅಂತ ಬಂದಿದ್ದೆ.
ಹಾ ಮೇಡಮ್.
ಯಾವ ತರ ಸೀರೆಗಳೆಲ್ಲ ಸಿಗ್ತವೆ ಸರ್?
ಮೇಡಮ್, ನಮ್ಮ ಹತ್ರ ಎಲ್ಲಾ ಟೈಪಲ್ಲೂ ಸಿಗುತ್ತೆ ಮೇಡಮ್. ಅಪ್ ಟು 2000 ಇಂದ ಅಪ್ ಟು 50,000 ವರೆಗೂ ಎಲ್ಲಾ ವೆರೈಟೀಸ್ ಸಿಗುತ್ತೆ.
ಹಾ ಸರ್. ಹಾ ಸರ್.
ಸೊ ಮದ್ವೆಗೆ ಅಂತ ಬಂದ್ರೆ ಮದ್ವೆ ಹೆಣ್ಣಿಂದ ಹಿಡಿದು ಕೊಡೋಕೆ ತಗೊಳೋ ಗಿಫ್ಟಿಂಗ್ ಪರ್ಪಸ್ ಎಲ್ಲಾನು ಸಿಗುತ್ತೆ.
Okay sir.
So ನಾವೇ ಖುದ್ದಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಸೇಲ್ ಮಾಡ್ತೀವಿ.
ಓಕೆ.
ಸೊ ನಮ್ಮ ಹತ್ರ ತಗೊಂಡ್ರೆ ನಿಮ್ಗೆ ಏನ್ ಬೆನಿಫಿಟ್ ಅಪ್ಪ ಅಂತ ಹೇಳಿದ್ರೆ, ಸೊ ಡೈರೆಕ್ಟ್ ನೇಕಾರ ಹತ್ರ ತಗೊಂಡ್ರೆ ನಿಮ್ಗೆ ರೇಟ್ ತುಂಬಾ ಚೀಪ್ ಆಗಿ ಬೀಳುತ್ತೆ. ಸೊ ನಮ್ಮಿಂದ ತಗೊಂಡೋಗಿ ಅವ್ರು ಮತ್ತೆ ಬೇರೆ ಕಡೆ ಮಾಡ್ತಾರೆ.
ಹೌದು ಹೌದು.
ಸೊ ನಿಮ್ಗೆ ಅಲ್ಲಿ ರೇಟ್ ಜಾಸ್ತಿ ಆಗುತ್ತೆ. ಸೊ ನಿಮ್ಗೆ ರೇಟ್ ಡೈರೆಕ್ಟ್ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋದ್ರಿಂದ ನಿಮ್ಗೆ ರೇಟ್ ತುಂಬಾ ಕಮ್ಮಿ ಬೀಳುತ್ತೆ. ಸೊ ಒಂದು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಸೊ ನಿಮ್ಗೆ ಮಾರ್ಕೆಟಿಗೆ ಹೋದ್ರೆ ಹೊಸ ಹೊಸ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ.
ಹಾ ಓಕೆ. ಹಾ
ಬೇರೆ ಕಡೆ ಹೆಂಗಂದ್ರೆ, ಈಗ ನಾವು ಕಳ್ಸಿರೋ ಸ್ಟಾಕ್ ನ ಅವ್ರಲ್ಲಿ ಇರೋ ಸ್ಟಾಕ್ ನ ಖಾಲಿ ಮಾಡ್ಕೊಂಡ್ಬಿಟ್ಟು ಬೇರೆ ಶೋರೂಮ್ಸ್ ಅಲ್ಲಿ 6 ತಿಂಗಳು ಬಿಟ್ಟು ತೋರಿಸ್ತಾರೆ. ಸೊ ನಮ್ಮ ಹತ್ರ ಹಂಗಲ್ಲ, ಈ ವಾರ ಬಂದ ಸ್ಟಾಕ್ ನೆಕ್ಸ್ಟ್ ವಾರ ಇರಲ್ಲ.
ಹೌದು.
ಸೊ ಬೇರೆ ಬೇರೆ ಕಡೆ ಎಲ್ಲ ಡಿಸ್ಪ್ಯಾಚ್ ಮಾಡ್ತಾನೆ ಇರ್ತೀವಿ.
ಹಾ
ಸೊ ಕ್ವಾಲಿಟಿಗೂ ಗ್ಯಾರಂಟಿ ಇರುತ್ತೆ, ನೀವು ಕಣ್ ಮುಂದೆ ಇದ್ ನೋಡಿ ತಗೋಬಹುದು.
ಹೌದು. ಅಂದ್ರೆ ನಮ್ಗೆ ನೀವ್ ಯಾವಾಗ ನೇಯ್ತೀರಾ ಒಂದ್ ವಾರದಲ್ಲೇ ಇಲ್ಲಿ ಬಂದಿರತ್ತೆ ಅಂತ ಅಂಗಡಿಗೆ ಆತರ.
ಹಾ ಮೇಡಮ್, ಈ ವಾರ ಬಂದ ಸ್ಟಾಕ್ ನೆಕ್ಸ್ಟ್ ವಾರ ಇರಲ್ಲ.
ಹಾ ಹಾ ಇರಲ್ಲ ಬೇರೆ.
ಸೊ ಬೇರೆ ಕಡೆ ಎಲ್ಲ ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ. ಕಂಚಿ, ಹೈದರಾಬಾದ್, ಬೆಂಗಳೂರು ಅಥವಾ ದೊಡ್ಡ ದೊಡ್ಡ ಶೋರೂಮ್ಸ್ ಗೆಲ್ಲ ಡಿಸ್ಪ್ಯಾಚ್ ಮಾಡ್ತೀವಿ.
ಹಾ ಹಾ
ಸೊ ಅಲ್ಲಿ ತಗೊಂಡ್ರೆ ನಿಮಗೆ ರೇಟ್ ತುಂಬಾ ಜಾಸ್ತಿ ಆಗುತ್ತೆ. ನಮ್ಮ ಹತ್ರ ತಗೊಂಡ್ರೆ ನಿಮಗೆ ರೇಟ್ ತುಂಬಾ ಕಮ್ಮಿ ಬೀಳುತ್ತೆ.
ಓಕೆ ಓಕೆ ಸರ್. ಹಾ ಹೌದಾ ಹೌದಾ?
ಹಾ, ಇವ್ರು ನಮ್ಮ ಫಾದರ್ ಮೇಡಮ್, ಇವ್ರಿಗೆ ಸ್ಟೇಟ್ ಅವಾರ್ಡ್ ಬಂದಿದೆ. ಹಾ,
ಓಕೆ.
ನಮ್ಮ ಹತ್ರ ಎಲ್ಲಾ ಟೈಪಲ್ಲೂ ವೆರೈಟೀಸ್ ಎಲ್ಲ ಸಿಗುತ್ತೆ.
ಹಾ ಈಗ ನಂಗೆ ತೋರಿಸ್ತೀರಾ ಸೀರೆ ಯಾವ ಯಾವ ತರ ಇದೆ ಅಂತ? ಒಂದು ಸ್ಯಾಂಪಲ್ ತೋರಿಸಿ.
ಹಾ, ತೋರಿಸ್ತೀನಿ. ಇದು ಮೊಳಕಾಲ್ಮೂರು ಸೀರೆ ಇದು ನೋಡಿ, ಗಟ್ಟಿ ಬಾರ್ಡರ್ ಅಂತೇಳಿ ಸುಮಾರು 40 ವರ್ಷದ ಹಳೆ ಕಾಲ ಡಿಸೈನ್ ಇದು.
ಓಕೆ ಸರ್. ಹ್ಮ್ ಓಕೆ. ಹಾ
ಸೊ ಈ ತರ ಎಲ್ಲ ಮುಂಚೆಯಿಂದಾನು ಮಾಡ್ತಾನೆ ಇದೀವಿ. ಸೊ ಇವಾಗ್ಲೂ ಮಾಡ್ತಾ ಇದೀವಿ.
ಹಾ ಸರ್.
ನಮ್ ತಾತ ಮುತ್ತಾತ ಅವ್ರ ಕಾಲದಿಂದನೂ ಮಾಡ್ಕೊಂಡ್ ಬಂದಿದೀವಿ.
ಹೌದು ಸರ್, ಹೌದು.
ಹಾ
ಯಾಕೆಂದ್ರೆ ಇದೇ ತರದ್ದು ನಮ್ಮ ಅಜ್ಜಿ ಹುಟ್ಟಿದ್ರು, ನಾನು ಒಂದ್ ತಗೋಬೇಕು ಅನ್ನೋದಕ್ಕೋಸ್ಕರನೇ ಬಂದಿರೋದು ಇಲ್ಲಿ.
ಹಾ ಮೇಡಮ್, ನೋಡಿ ಪ್ಯೂರ್ ಹ್ಯಾಂಡ್ಲೂಮ್ಸ್ ಮೇಡಮ್ ಇದೆಲ್ಲ.
ಹಾ ಸರ್. ಹಾ ಸರ್.
ಸೊ ಇದು ಜರಿ ಎಲ್ಲ ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡ್ ಜರಿ ಬರುತ್ತೆ, ಪಕ್ಕಾ ಹ್ಯಾಂಡ್ಲೂಮ್ಸ್ ಇದು.
ಓಕೆ ಓಕೆ.
ಇದು ಕುಟ್ಟು ವೀವಿಂಗ್ ಇದು, ಟೆಂಪಲ್ ಇದು.
ಹಾ ಸರ್.
ಇದೆಲ್ಲ ಹ್ಯಾಂಡ್ ವರ್ಕ್, ಇದೆಲ್ಲ ಕೈಯಲ್ಲಿ ಹೊಲ್ಕೊಂಡಿರೋದು.
ಹಾ ಸರ್.
ಇದು ನೈಲಿಕ್ಕೆ 15 ದಿನ ಆಗುತ್ತೆ madam.
Okay okay.
100% pure handlooms ಇದು.
ಹಾ ಹಾ
ಸೊ ಈ ತರ ಡಿಸೈನ್ಸ್ ಎಲ್ಲ ಈಗೆಲ್ಲ ನಶಿಸಿ ಹೋಗ್ತಿದೆ, ಆದ್ರೂ ನಾವು ಅದನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗ್ತಾ ಇದೀವಿ.
ಹೌದು ಹೌದು.
ನೋಡಿ ಬ್ಲೌಸ್ ಇದು, ಅಪ್ ಟು ಸ್ಯಾರಿ ಪೂರ್ತಿ ನಿಮಗೆ ಲಾಸ್ಟ್ ವರ್ಗು ಇದೇ ತರ ಬರುತ್ತೆ.
ಹಾ ಹಾ ಹಾ
ಇದು ತುಂಬಾ ಕಷ್ಟ ಮೇಡಮ್ ನೈಯೋದಿದು.
ಹಾ
15 ಡೇಸ್ ಆಗುತ್ತೆ ಒಂದ್ ಸ್ಯಾರಿ ವೀವಿಂಗ್ ಆಗಕ್ಕೆ.
ಓಕೆ
ಇದು ಈಗೆಲ್ಲ ನೈತಾ ಎಲ್ಲ ಟ್ರೆಂಡ್ ತಕ್ಕಂತೆ ಬೇರೆ ಬೇರೆ ಎಲ್ಲ ಮಾಡ್ತಾ ಇದೀವಿ. ಸೊ ಆದ್ರೂ ಒಂದ್ 50 ವರ್ಷ ವಯಸ್ಸಾದವರು ಇವಾಗ್ಲೂ ಈ ಸೀರೆನ ನೈತಾ ಇದಾರೆ.
ಓಕೆ.
ಹಂಗಾಗಿ ಹಂಗೆ ಮೂವ್ ಮಾಡ್ತಾ ಇದೀವಿ.
ಓಕೆ
ಇದ್ರಲ್ಲಿ ಇನ್ನು ಬೇರೆ ವೆರೈಟೀಸ್, ಡಿಸೈನ್ಸ್, ಕಲರ್ಸ್ ಎಲ್ಲ ತುಂಬಾನೇ ಇದೆ.
ಸರ್.
ಅದ್ರಲ್ಲಿ ನೋಡಿ, ಅದ್ರಲ್ಲೇ ಚಿಕ್ಕ ಇದು ದೊಡ್ಡ, ಇದು ಟೆಂಪಲ್ ದೊಡ್ಡದ್ ಬರುತ್ತೆ.
ಹಾಂ, ಓಕೆ, ಹೇಳಿ ಸರ್, ಹೇಳಿ. ಹಾಂ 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 ಹಾಂ
ನೋಡಿ, ಸೀರೆ ಪೂರ್ತಿ ದೊಡ್ಡ ಟೆಂಪಲ್ ಬರುತ್ತೆ.
ಓಕೆ ಓಕೆ
ಹಾಗೇನೆ ಪಲ್ಲು ನಿಮ್ಗೆ ಡಿಫ್ರೆಂಟ್ ಆಗಿರುತ್ತೆ.
ಹಾಂ, ಚೆನ್ನಾಗಿದೆ. ಹೌದು, ಇದು ಪಲ್ಲುನಾ? ಬ್ಲೌಸ್ ಯಾವ ತರ ಬರುತ್ತೆ ತೋರಿಸ್ತೀರಾ?
ಹಾ ಹೌದು, ಇದು ಪಲ್ಲು, ಬ್ಲೌಸ್ ಪೀಸ್ ಈ ತರ.
ಓಕೆ, ಫುಲ್ ಬ್ಲಾಕ್ ಏನಾ?
ಹಾ ಮೇಡಮ್, ಇದು ಬ್ಲಾಕ್ ಬರುತ್ತೆ.
ಅಂದ್ರೆ ಬಾರ್ಡ್ರು.
ಇದು ಬಾರ್ಡರ್ ಏನ್ ಬರುತ್ತೋ ಸೊ ಪಲ್ಲು ಬ್ಲೌಸ್ ಪೀಸ್ ಅದೇ ತರ ಬರುತ್ತೆ.
ಹಾಂ,
ಕಾಂಟ್ರಾಸ್ಟ್ ಇದೆಲ್ಲ.
ಓಕೆ ಸರ್, ಓಕೆ. ಇದರಲ್ಲಿ ಓಕೆ ಓಕೆ ಹಾಂ ಸರ್, ಇದು ಯಾವ ರೇಂಜಿಂದ ಸರ್ ಇದು?
ಜಸ್ಟ್ ಶಾಂಪಲ್ಸ್ ಗೆ ತೋರಿಸ್ತಾ ಇದೀನಿ ಮೇಡಮ್. ಇಷ್ಟೇ ಅಲ್ಲ, ತುಂಬಾ ವೆರೈಟೀಸ್ ಇದೆ ನನ್ನ ಹತ್ರ ಎಲ್ಲ. ಮೇಡಮ್, ಇದೆಲ್ಲ ನಿಮ್ಗೆ 14,000 ಆಗುತ್ತೆ ಪ್ಯೂರ್ ಹ್ಯಾಂಡ್ಲೂಮ್ಸ್ ಅಲ್ಲಿ.
ಹಾಂ, ಓಕೆ. ಹಾಂ ಹಾಂ
ಸಿಲ್ಕ್ ಎಲ್ಲ ಮಲಬಾರ್ ಸಿಲ್ಕ್ ಮೇಡಮ್.
ಹಾಂ, ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಇಲ್ಲಿ?
ಮೇಡಮ್, ಸಿಲ್ಕ್ ಎಲ್ಲ ಮಲಬಾರ್ ಸಿಲ್ಕ್ ಬರುತ್ತೆ.
ಹಾಂ,
ಸೊ ನನ್ನ ಹತ್ರ 2000 ಇಂದ ಸೆಮಿ ಸಿಲ್ಕ್ ಸಿಗುತ್ತೆ, ಪ್ಯೂರ್ ಅಲ್ಲೂ ಸಿಗುತ್ತೆ, ಇನ್ನು ಬೇರೆ ವೆರೈಟೀಸ್ ಎಲ್ಲ ಸಿಗುತ್ತೆ.
ಓಕೆ ಓಕೆ.
ತುಂಬಾ ಕಲೆಕ್ಷನ್ ಸಿಗುತ್ತೆ ಮೇಡಮ್ ನನ್ನ ಹತ್ರ. ಪ್ಯೂರ್ ಅಲ್ಲಿ ಬೇಕಾದ್ರೆ ಪ್ಯೂರ್ ಅಲ್ಲಿ ಸಿಗುತ್ತೆ. ನೋಡಿ, ಇದು ಮೀಡಿಯಂ ಬಾರ್ಡರ್ ಬರುತ್ತೆ, ಎರಡು ಕಡೆ ಒಂದೇ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ
ನೋಡಿ, ಇದ್ರಲ್ಲಿ ಮಧ್ಯದಲ್ಲಿ ಪೂರ್ತಿ ಚಿಕ್ಕ ಬುಟ್ಟ ಬರುತ್ತೆ.
ಓಕೆ
ಡಿಫ್ರೆಂಟ್ ಆಗಿ ಕಾಂಬಿನೇಷನ್ ಇದು.
ಓಕೆ ಸರ್.
ನೋಡಿ, ಪಲ್ಲು ಇದು ತುಂಬಾ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಇದೆಲ್ಲ.
ಹಾಂ, ಪಲ್ಲು ಫುಲ್ ಗ್ರ್ಯಾಂಡ್ ಆಗಿದೆ. ಹಾಂ,
ಇದು 10 ಡೇಸ್ ಆಗುತ್ತೆ ವೀವಿಂಗ್ ಹಾಕೆ.
ಓಕೆ ಸರ್,
ಇದ್ರಲ್ಲೂ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ತುಂಬಾನೇ ಅವೈಲಬಲ್ ಇದೆ ಮೇಡಮ್.
ಓಕೆ ಸರ್.
ಸೊ ಇದು ನಿನ್ನೆ ಆಗಿರೋ ಸೀರೆ ಇದು.
ಇದು Okay sir,
so ಇದು ನೆಕ್ಸ್ಟ್ ವಾರ ನಿಮ್ಗೆ ಸ್ಟಾಕ್ ಬೇಕು ಅಂದ್ರೆ ಸಿಗಲ್ಲ, ಎಲ್ಲ ಬೇರೆ ಬೇರೆ ಶಾಪ್ಸಿಗೆಲ್ಲ ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ.
ಸಿಗಲ್ಲ. ಹಾಂ, ಇದು ಯಾವ ರೇಂಜಲ್ಲಿ ಇರುತ್ತೆ ಸರ್?
ಅದು 13,000 ಆಗುತ್ತೆ ಮೇಡಮ್.
ಓಕೆ ಸರ್.
ನೋಡಿ, ಇದು ಕುಟ್ಟುವಲ್ಲಿ ಟೆಂಪಲ್, ಇದು ರುದ್ರಾಕ್ಷಿ ಬಾರ್ಡರ್, ಮೊಳಕಾಲ್ಮೂರು ರುದ್ರಾಕ್ಷಿ ಬಾರ್ಡರ್ ಇದು.
ಹಾಂ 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 ಹಾಂ
ಮುಂಚೆ ಹಳೆ ಕಾಲದಲ್ಲೆಲ್ಲ ಮಾಡ್ತಾ ಇದ್ರು.
Okay sir,
so ಅದೇ ಟೈಪ್ ಅಲ್ಲೇ ಮಾಡಿದೀವಿ. ನೋಡಿ, ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್. ಈ ತರ ನೋಡ್ತಾ ಹೋದ್ರೆ ತುಂಬಾ ವೆರೈಟೀಸ್ ಎಲ್ಲ ಇದೆ ಮೇಡಮ್.
ಓಕೆ. ಹ್ಞೂ ಹ್ಞೂ
ನೋಡಿ, ಇದು ಈವ್ನಿಂಗ್ ಮಾರ್ನಿಂಗ್ ಬಾರ್ಡರ್ ಅಂತ ಹೇಳ್ಬಿಟ್ಟು ಒಂದ್ ಕಡೆ 7 ಇಂಚ್ ಬರುತ್ತೆ, ಒಂದ್ ಕಡೆ 3 ಇಂಚ್ ಬರುತ್ತೆ.
ಓಕೆ ಓಕೆ ಓಕೆ.
ಈ ತರ
ನವಿಲು ಮಧ್ಯದಲ್ಲಿ ಪಿಕಾಕ್ ಮತ್ತೆ ಬುಟಾಸ್.
ಹಾ ಪಿಕಾಕ್ ಡಿಸೈನ್ ಬರುತ್ತೆ. ಹಾ,
ಹ್ಞೂ, ಪಲ್ಲುನು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ.
ಡಿಫ್ರೆಂಟ್ ಆಗಿರೋ ಕಾಂಬಿನೇಷನ್. ಹಾ ಮೇಡಮ್, ಬ್ಲೌಸ್ ಪೀಸ್ ಪ್ಲೇನ್ ಬರುತ್ತೆ.
ಇದು ಬ್ಲೌಸ್ ಪ್ಲೈನ್. ಓಕೆ
ಹಾಗೇನೆ ಇದು ಬಾರ್ಡರ್ ನೀವು ವರ್ಕ್ ಮಾಡಿಸ್ಕೋಬಹುದು.
ಓಕೆ. ಇದು ಎಲಿಫೆಂಟ್ ಬಾರ್ಡರ್ ಇದೆ ಅಲ್ಲ?
ಹಾ, ಎಲಿಫೆಂಟ್ ಬಾರ್ಡರ್ ಬರುತ್ತೆ.
ಹಾಂ,
ಇದ್ರಲ್ಲೂ ಸುಮಾರು ನಿಮ್ಗೆ ಒಂದು 15 ಕಲರ್ಸ್ ಇದೆ ಮೇಡಮ್. ಎಲ್ಲ handlooms ಇದೆಲ್ಲ.
okay sir, okay sir,
10 days ಆಗುತ್ತೆ ಒಂದ್ ಸ್ಯಾರಿ ಆಗಕ್ಕೆ. ಎಲ್ಲ ಕೈಯಲ್ಲೇ ವೀವ್ ಮಾಡ್ಕೋಬೇಕಿದೆಲ್ಲ.
okay okay okay. ಹಾಂ ಹಾಂ ಹಾಂ
ಸೊ ಹಾಗೆ ಮದ್ವೆ ಹೆಣ್ಣಿಗೆ ಬೇಕು ಅಂತ ಹೇಳಿದ್ರೆ ನೋಡಿ, ಪ್ಯೂರ್ 1 ಗ್ರಾಮ್ ಗೋಲ್ಡ್ ಜರಿ ಸ್ಯಾರಿ ಮೇಡಮ್ ಇದು.
ಹಾಂ. ಓಹೋ,
ಇದು ನೈಲಿಕ್ಕೆ 15 ಡೇಸ್ ಆಗುತ್ತೆ.
ಓಕೆ.
ಎಲ್ಲ ಹ್ಯಾಂಡ್ ವರ್ಕ್ ಇದು.
ಹಾಂ,
ಇದೆಲ್ಲ ಕೈಯಲ್ಲಿ ತಿರ್ಸ್ಕೋಬೇಕಿದು. ನೋಡಿ, ಮದ್ವೆ ಸ್ಯಾರೀಸ್ ಇದ್ರಲ್ಲಿ ಪಿಂಕ್, ರೆಡ್, ಬ್ಲೂ, ಮೆರೂನ್ ತುಂಬಾನೇ ಕಲರ್ಸ್ ಇದೆ ಇದ್ರಲ್ಲೆಲ್ಲ.
ಓಕೆ ಸರ್, ಓಕೆ. ಹಾಂ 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 ಹಾಂ, ತುಂಬಾ ಗ್ರ್ಯಾಂಡ್ ಆಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಸರ್.
ನೋಡಿ, ವೆಡ್ಡಿಂಗ್ ಸ್ಯಾರೀಸ್ ಮೇಡಮ್ ಇದೆಲ್ಲ. ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಬರುತ್ತೆ ವೆಡ್ಡಿಂಗ್ ಸ್ಯಾರೀಸ್ ಎಲ್ಲ.
ರಿಸೆಪ್ಷನ್ ಸ್ಯಾರಿಗೆ ಚೆನ್ನಾಗಿದೆ ಇದು.
ಹೌದು, ರಿಸೆಪ್ಷನ್ಗೆ, ಮದ್ವೆಗೆ, ಮದ್ವೆ ಹೆಣ್ಣಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು. ಇದು ಬ್ಲೌಸ್ ಯಾವ ತರ ಇದೆ ತೋರಿಸಿ.
ಬ್ಲೌಸ್ ನಿಮ್ಗೆ ಮೆರೂನ್ ಬರುತ್ತೆ.
ಹಾ, ಪ್ಲೈನ್ ಏನೇ ಇದನ್ನು ಅಷ್ಟೇನೆ.
ಹಾ, ಪ್ಲೇನ್ ಮೆರೂನ್ ಬರುತ್ತೆ.
ಅದಕ್ಕೆ ಡಿಸೈನ್ ಮಾಡಿಸ್ಕೋಬಹುದು ಬಿಡಿ.
ಹಾ, ಡಿಸೈನ್ ಯಾವ ತರ ಬೇಕಾದ್ರೂ ಆ ತರ ಮಾಡಿಸ್ಕೋಬಹುದು.
ಹಾ ಹಾ,
ಇದು ನಮ್ದೇನೆ ಕೈಮಗ್ಗ.
Okay okay sir.
ಇಲ್ಲೆಲ್ಲ ಇದೆ ಅನ್ಸುತ್ತೆ ಅಲ್ಲ? ಮೊಳಕಾಲ್ಮೂರು ಅಂದ್ರೆ ಫುಲ್ ಇಲ್ಲ ಸೀರೆನೆ, ಇದೇ ಸೀರೆ ಮೊಳಕಾಲ್ಮೂರು ಸೀರೆನೆ ಫೇಮಸ್ ಅಲ್ಲ ಎಲ್ಲ?
ಹೌದು ಮೇಡಮ್, ಮೊಳಕಾಲ್ಮೂರು ಅಂದ್ರೆ ಸೀರೆನೇ ಫೇಮಸ್.
ಫೇಮಸ್.
ನಮ್ದು ಮೊಳಕಾಲ್ಮೂರು GI tag product ಆಗಿದೆ ಮೇಡಮ್.
ಹೌದಾ? Okay.
ಹಾ.
Okay sir, thank you sir.
Okay madam, thank you.
Okay.
ಯಾರೆಲ್ಲ ಮದುವೆಗೆಲ್ಲ ಸೀರೆ ತೊಗೋಬೇಕು ಅಂತಿದ್ದೀರಾ ಅಥವಾ ಹಬ್ಬಗಳಿಗೆ ಸೀರೆ ತೊಗೋಬೇಕು ಅಂತಿದ್ದೀರಾ, ಕೈ ಮೊಗ್ಗದಿಂದ ಹೆಣ್ದಿರೋ ಅಂಥ ಈ ಸೀರೆ ತುಂಬ ಚೆನ್ನಾಗಿದೆ. ನಾನೊಂದು ಎರಡು ಸೀರೆ ತೊಗೊಂಡೆ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಎಲ್ಲ ಬಂದು ಪರ್ಚೇಸ್ ಮಾಡ್ಬೋದು. ಯಾರಿಗೆಲ್ಲ ಆನ್ಲೈನ್ ಬೇಕು ಅಂದರೆ ಆನ್ಲೈನ್ಗೂ ಅವರು ಕೊರಿಯರ್ ಮಾಡ್ತಾರೆ ಆನ್ಲೈನ್ ಥ್ರೂ. ಅವ್ರದ್ದು ನಂಬರ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಗೆ ಹೇಳ್ತಾರೆ. ಇದು ಮೊಳಕಾಲ್ಮೂರು, ಚಿತ್ರದುರ್ಗ ಡಿಸ್ಟಿಕ್ಕು ಮೊಳಕಾಲ್ಮೂರು ಅನ್ನೋ ಊರಲ್ಲಿದೆ. ಟ್ರೈನಿಗೆ ಬಂದರೆ ನೀವು ಅಲ್ಲಿ ಮೊಳಕಾಲ್ಮೂರು ಅಂತ ಸ್ಟಾಪ್ ಸಿಗುತ್ತೆ. ಅಲ್ಲಿ ಇಳ್ಕೊಂಡು ಆಟೋನ ಕೇಳಿದ್ರೆ ಸಾಕು, ಅಮೃತ್ ಸಿಲ್ಕ್ ಸ್ಯಾರಿದು ಎಲ್ಲಿದೆ ಅಂತೇಳಿ. ಅಲ್ಲಿ ತುಂಬ ಅಂಗಡಿಗಳಿದ್ದಾವೆ, ಅದರಲ್ಲಿ ಇದು ಒಂದು. ತುಂಬ ಚೆನ್ನಾಗಿ ಎಲ್ಲ ತೋರಿಸ್ತಾರೆ ನಿಮಗೆ. ನಿಮ್ಗೆ ಯಾವ್ದು ಬೇಕದು ತೊಗೊಳ್ಳಿ. ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.